ವತಿಯಿಂದ ನಡೀತಾ ಇರುವ 2 ದಿನಗಳ ಬಯಲಾಟಗಳ ಮೇಲಿನ ವಿಚಾರ ಸಂಕಿರಣ ಮತ್ತು ಬಯಲಾಟದ ಪ್ರದರ್ಶನದಲ್ಲಿ ಈ ಮೊದಲ ಗೋಷ್ಠಿಯಲ್ಲಿ ವೇದಿಕೆ ಮೇಲಿರುವ ಹಿರಿಯರು, ನನ್ನ ಮಾರ್ಗದರ್ಶಕರಾದ ಡಾಕ್ಟರ್ ಗುಂಟಗಿರಿ ದಳವಾಯಿ ಅವರೇ ಮತ್ತು ಇಲ್ಲಿ ಕೇಳಲು ನೆರೆದಿರುವ ಎಲ್ಲ ಹಿರಿಯರೇ ಮತ್ತು ಗೆಳೆಯರೇ, ಈಗಾಗಲೇ ಬೆಳಗಿನಿಂದ ರಸದೌತಣ ಸಿಕ್ಕಿದೆ. ಇದಾದ ತಕ್ಷಣ ಮತ್ತೆ ಬಯಲಾಟ ಪ್ರದರ್ಶನಗಳಿದೆ. ಅದರ ಜೊತೆಗೆ ಒಂದು ಚಿಂತನೆಗಳು ಇರಬೇಕನ್ನೋ ಕಾರಣಕ್ಕಾಗಿ ಒಂದು ವಿಚಾರ ಸಂಕಿರಣವನ್ನು ಮೇಷ್ಟ್ರು ಡಾಕ್ಟರ್ ದುರ್ಗಾದಾಸ್ ಅವರು ಆಯೋಜಿಸಿದ್ದಾರೆ. ಕನ್ನಡ ಮತ್ತು ತೆಲುಗು ಭಾಷಾ ಬಾಂಧವ್ಯದ ಕುರಿತು ಒಂದು 10ರಿಂದ 15 ನಿಮಿಷ ಮಾತ್ರ ನಾನು ನಿಮ್ಮ ಮುಂದೆ ಒಂದು ಟಿಪ್ಪಣಿಯನ್ನು ಮಂಡಿಸಿ ವಿರಮಿಸ್ತೇನೆ. ಹಿರಿಯರೇ ಮತ್ತು ಗೆಳೆಯರೇ, ಇಡೀ ಕರ್ನಾಟಕ ಒಂದು ಕಾಲದಲ್ಲಿ ಅರ್ಧ ಆಂಧ್ರದವರೆಗೆ ವಿಸ್ತರಿಸಿದೆ. 9ನೇ ಶತಮಾನದಲ್ಲಿ ಕವಿರಾಜ ಮಾರ್ಗಕಾರ ಅದನ್ನು ಸ್ಪಷ್ಟವಾಗಿ ಗುರುತಿಸಿದ. ಬಹಳ ಸರಿ ಗಡಿ ತಂಟೆಗಳು ಬಂದಾಗ, ಭಾಷಾ ತಂಟೆಗಳು ಬಂದಾಗ, ಜಲವಿವಾದಗಳು ಬಂದಾಗ ನಮಗೆಲ್ಲ ಒಂದು ಆತಂಕ ಕಾಡ್ತಾ ಇರ್ತದೆ. ಅಲ್ಲಿ ಮರಾಠಿ ಗಲಾಟೆ ಇರ್ತದೆ, ಮತ್ತೊಂದು ಕಡೆ ಇನ್ಯಾವುದೋ ಗಲಾಟೆ ಇರ್ತದೆ. ಆದರೆ ಯಾವತ್ತೂ ಕೂಡ ಈ ಬಳ್ಳಾರಿ, ರಾಯಚೂರು ಭಾಗದಲ್ಲಿ ತೆಲುಗು ಮತ್ತು ಕನ್ನಡ ಸಂಘರ್ಷಗಳು ಬಹಳ ಬಹಳ ಕಡಿಮೆ, ತೀರಾ ಕಡಿಮೆ ಸಂಘರ್ಷಗಳಾಗಿ ಹೋಗಿ. ಅದಕ್ಕೆ ಕಾರಣ ನಾವು ಸೈದ್ಧಾಂತಿಕವಾಗಿ ಕೆಲವು ಚಿಂತನೆಗಳನ್ನು ಮಂಡಿಸುವಾಗ ಆಂಧ್ರ ಮತ್ತು ಕರ್ನಾಟಕವನ್ನು ಸಪರೇಟ್ ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಸಾಧ್ಯ ಇಲ್ಲ ಅಂತಂದ್ರೆ, ಚಾಲುಕ್ಯರಲ್ಲಿ 4 ಪಂಗಡಗಳಿದೆ. ಬಾದಾಮಿ ಚಾಲುಕ್ಯರ ನಂತರ ರಾಜ್ಯವನ್ನು ಆಳಿದ ವೆಂಗಿ ಚಾಲುಕ್ಯರು ಅರ್ಧ ಆಂಧ್ರವನ್ನು ಆವರಿಸಿಕೊಂಡಿದ್ರು. ವೆಂಗಿ ಮಂಡಲದವರೆಗೆ ನಮ್ಮ ಕನ್ನಡ ನಾಡು ವಿಸ್ತರಿಸಿತು. ಹಾಗಾಗಿ ಈ ರಾಜಕೀಯ ಬೌಂಡ್ರಿಗಳ ಆಚೆ ಒಂದು ಭಾಷಾ ಬೌಂಡ್ರಿಗಳನ್ನು ನಾವು ಬಹಳ ಮುಖ್ಯವಾಗಿ ನೋಡಬೇಕು ಅಂತ ನನಗೆ ಅನಿಸಿದೆ. ಯಾಕೆ ಭಾಷಾ ಬೌಂಡ್ರಿಗಳನ್ನು ನೋಡಬೇಕು? ಇವತ್ತು ನಾವು ಏಕೀಕರಣದ ನಂತರ 70 ವರ್ಷಗಳಲ್ಲಿ ಕೇವಲ ಒಂದು ಭೌಗೋಳಿಕ ಗಡಿ ಹಾಕೊಂಡಿದ್ದೀವಿ, ಇದು ತೆಲುಗು, ಇದು ಕನ್ನಡ ಹಾಗೆ ಅಂತ. ವಾಸ್ತವವಾಗಿ 7ನೇ ಶತಮಾನದಿಂದ 16ನೇ ಶತಮಾನದವರೆಗೆ ಸಂಪೂರ್ಣವಾಗಿ ಆಂಧ್ರದ ಬಹುಭಾಗ, ಸಮಗ್ರ ಆಂಧ್ರ, ತೆಲಂಗಾಣ ಸೇರಿಸಿ ನಾನು ಹೇಳ್ತಾ ಇದ್ದೇನೆ, ಸಮಗ್ರ ಆಂಧ್ರದ ಬಹುತೇಕ ಭಾಗಗಳು ಕನ್ನಡ ಅರಸರ ನೆಲ ಆಗಿತ್ತು ಅನ್ನೋದು ಬಹಳ ಮುಖ್ಯವಾದಂಥ ಸಂಗತಿ. ಇವತ್ತು 26,000 ಶಾಸನಗಳು ನಮಗೇನು ಸಿಕ್ಕಿದೆ, ಅದರಲ್ಲಿ 0.25% ಆಂಧ್ರದಲ್ಲಿ ಸಿಕ್ಕ ಕನ್ನಡ ಶಾಸನಗಳೇ ಇದ್ದಾವೆ. ಆಂಧ್ರದ ಎಲ್ಲ ಭಾಗಗಳಲ್ಲಿ ಕನ್ನಡ ಸಂಸ್ಕೃತಿ ಇದೆ, ಕನ್ನಡದ ಜನರ ಮಾತು ಇದೆ. ಹಾಗಾಗಿ ಕವಿರಾಜ ಮಾರ್ಗಕಾರ ಹೇಳ್ತಾನಲ್ಲ, ಕಾವೇರಿಯಿಂದ ಗೋದಾವರಿವರೆಗಿದ್ದ ನಾಡದ ಕನ್ನಡದವರು ಭಾವಿಸಿದ ಜನಪದ ವಿಶೇಷ ಮತ್ತು ಯಾಕೆ ಅಂತಂದ್ರೆ, ಕಾವೇರಿಯಿಂದ ಗೋದಾವರಿವರೆಗಿದ್ದಂಥ ಸಮಗ್ರ ಕನ್ನಡ ನಾಡದ ದೃಷ್ಟಿಯಲ್ಲಿಟ್ಟುಕೊಂಡು ಕನ್ನಡ ಮತ್ತು ತೆಲುಗಿನ ಭಾಷಾ ಬಾಂಧವ್ಯವನ್ನು ನಾವು ಯೋಚನೆ ಮಾಡಬೇಕಾಗಿ ಬಂತು. ಆಧುನಿಕ ಕಾಲಘಟ್ಟದವರೆಗೂ ಅದಿದೆ. ಬಹಳ ಮುಖ್ಯವಾಗಿ ಇವತ್ತು ನಾವು ಓದುವಾಗ ವೇಮುಲವಾಡದ ಅರಸರ ಬಗ್ಗೆ ಕನ್ನಡದಲ್ಲಿ ಹೆಚ್ಚು ಓದಲ್ಲ. ವೇಮುಲವಾಡದ ಅರಸರೇನಿದ್ದಾರೆ, ನಮ್ಮ ಪಂಪನ ಆಶ್ರಯದಾತ. ತೆಲುಗಿನಲ್ಲಿ ವೇಮುಲವಾಡ ಅರಸರ ಕುರಿತಾದಂಥ ಒಂದು ದೊಡ್ಡ ಚಿಂತನೆ ತೆಲುಗಿನಲ್ಲಿ ನಡೆದಿದೆ. ಆಶ್ಚರ್ಯ ಅಂದರೆ ನಮ್ಮ ಕನ್ನಡದಲ್ಲಿ ವೇಮುಲವಾಡ ಅರಸರ ಬಗ್ಗೆ ಮಾತೇ ಆಡಲ್ಲ ಯಾರು. ಕಲಬುರಗಿಯವರು ಮಾತ್ರ ಸಂಪುಟದಲ್ಲಿ, ಮಾರ್ಗ ಸಂಪುಟದಲ್ಲಿ ಒಂದು ಕಡೆ ಬರೆದರು, ವೇಮುಲವಾಡದ ಅರಸರು ಮೂಲತಃ ಕನ್ನಡಿಗರು, ಅಲ್ಲಿ ರಾಜ್ಯಭಾರ ಮಾಡಿದರು. ಪಂಪ, ದುರ್ಗಸಿಂಹ, ನಾಗವರ್ಮ ಮೂವರು ವೇಮುಲವಾಡ ಅರಸರ ಆಳ್ವಿಕೆಯಲ್ಲಿದ್ದಂಥವ್ರು. ಇವತ್ತು ನಾವು ಪಂಪನನ್ನ ತೆಲುಗಿಗೆ ಕ್ಲೈಮ್ ಮಾಡಿದ್ರೆ ಕಷ್ಟ ಆಗುತ್ತೆ, ನಾಗವರ್ಮನನ್ನ ತೆಲುಗಿಗೆ ಕ್ಲೈಮ್ ಮಾಡಿದ್ರೆ ಕಷ್ಟ ಆಗ್ತದೆ. ದುರ್ಗಸಿಂಹ ಒಂದು ಅದ್ಭುತವಾದಂಥ ಕಥನ ಕಲೆಯನ್ನ ಕರ್ನಾಟಕಕ್ಕೆ ಕೊಟ್ಟಂಥವ್ರು ಆಂಧ್ರದವರು, ಪಂಪ ಆಂಧ್ರದವರು. ಹಾಗಾಗಿ ಈಗ ನನ್ನಯ್ಯನ ಮೇಲೆ ಪಂಪನ ಬಹಳ ದೊಡ್ಡ ಗಾಢ ಪ್ರಭಾವ ಇದೆ ಅಂತ ಹೇಳುವಾಗ ನನಗನ್ನಿಸ್ತದೆ, ಈ ಕಾಲದಲ್ಲಿ ಓದುವ, ಈ ಕಾಲದಲ್ಲಿ ಯೋಚನೆ ಮಾಡುವ ನಮ್ಮಂಥವ್ರಿಗೆ ಅನಿಸ್ತದೆ ಪ್ರಭಾವ ಆಗಿಲ್ಲ, ಅವ್ರು ಅಲ್ಲೇ ಇದ್ರು. ಪ್ರಭಾವ ಯಾವಾಗ ಆಗ್ತದೆ ಅಂತಂದ್ರೆ, ಪಂಪ ಅಣ್ಣಿಗೇರಿಯಲ್ಲಿದ್ದು ನನ್ನಯ್ಯ ಕರೀಂನಗರ ಜಿಲ್ಲೆಯಲ್ಲಿದ್ರೆ ಅದು ಪ್ರಭಾವ. ಯಾಕೆ ನಮ್ಮ ಹಳೆ ವಿದ್ವಾಂಸರು ಅವರು ಆ ಕಾಲಘಟ್ಟದಲ್ಲಿ ಆ ಥರ ಬರೆದ್ರು, ಬಟ್ ಪ್ರಭಾವ ಇದೆ. ಪಂಪ, ನಾಗವರ್ಮ, ದುರ್ಗಸಿಂಹ ಮೂವರು ಮಹಾಕವಿಗಳು, ಗದ್ಯವನ್ನು ಕೊಟ್ಟಂಥವರು, ಚಂಪುವಿಗೆ ಹೊಸ ಶಕ್ತಿಯನ್ನು ಕೊಟ್ಟಂಥವರು. ಅವರು ಆಂಧ್ರದಲ್ಲಿ ಇದ್ರು ಅನ್ನೋದು ಅತ್ಯಂತ ಮುಖ್ಯವಾದಂಥ ಸಂಗತಿ. ಇವತ್ತಿಗೂ ನಾಗವರ್ಮನ ಮತ್ತು ಪಂಪನ, ದುರ್ಗಸಿಂಹನ ಬರಹಗಳಲ್ಲಿ ಕನಿಷ್ಠ ಅಂದರೆ ಒಂದು 50-50 ತೆಲುಗು ಶಬ್ದಗಳಿವೆ. ಪ್ರತ್ಯೇಕವಾಗಿ ಹಳಗನ್ನಡದ ಕವಿಗಳ ತೆಲುಗು ಶಬ್ದಕೋಶ ಕೂಡ ಮಾಡಲಿಕ್ಕೆ ಅವಕಾಶ ಇರುವಷ್ಟು ತೆಲುಗು ಪದಗಳನ್ನು ಅವರು ಮೂವರು ಬಳಸ್ತಾರೆ. ಹಾಗಾಗಿ ಆಂಧ್ರದ ತೆಲುಗು ಮತ್ತು ಕರ್ನಾಟಕದ ಕನ್ನಡ ನುಡಿ ಯಾವತ್ತೂ ಕೂಡ ಸಂಘರ್ಷಕ್ಕೆ, ಸಂವಾದಕ್ಕೆ ಇಳಿದಿದ್ದಿಲ್ಲ. ಅವು ಯಾವತ್ತೂ ಕೂಡ ಸಮರಸದಿಂದ ಬಾಳಿದೆ ಅನ್ನೋದು ಬಹಳ ಮುಖ್ಯವಾದಂಥ ಸಂಗತಿ. ಬಹಳ ವಿಶೇಷ ಅಂತಂದ್ರೆ, ಪಂಪನ ತಮ್ಮ ಜಿನವಲ್ಲಭ ಕುರ್ಕ್ಯಾಲ ಶಾಸನವನ್ನು ದಾಖಲಿಸ್ತಾನೆ. ಆ ಕುರ್ಕ್ಯಾಲ ಶಾಸನ ಮೂರು ಭಾಷೆಯಲ್ಲಿದೆ.
ನಾವು ಓದ್ತೀವಷ್ಟೇ. ನಾನು ಸ್ವತಃ ಬೊಮ್ಮಲಮ್ಮ ಗುಡ್ಡಕ್ಕೆ ಹೋಗಿ ಆ ಶಾಸನವನ್ನು ಮುಟ್ಟಿ, ಆ ಬೆಟ್ಟವನ್ನು ಹತ್ತಿ ಕನ್ನಡ, ತೆಲುಗು, ಸಂಸ್ಕೃತ ಮೂರೂ ಭಾಷೆಯ ಶಾಸನವನ್ನು ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲಿಗೆ ಹಾಕ್ಸಿದಂಥವನು ಜಿನವಲ್ಲಭ. ಜಿನವಲ್ಲಭನ ಕುರ್ಕ್ಯಾಲ ಶಾಸನದ ಬಗ್ಗೆ ಮತ್ತೆ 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 ಸ್ಟಡೀಸ್ ಆಗಬೇಕು. ಯಾಕೆ ಅಂದರೆ ತ್ರಿಭಾಷಾ ಸಾಮರಸ್ಯವನ್ನ ಜಿನವಲ್ಲಭ ಆ ಕಾಲಕ್ಕೆ ಮಾಡಿದ. ಬಹಳ ಅದ್ಭುತವಾದಂಥ ಶಾಸನ ಅದು. ನುಡಿ ಸಂಕರ. ಇವತ್ತು ನಾವು ನುಡಿ ಸಂಕರ ಅಂತ ಅಂತೀವಿ, ಬಟ್ ಆ ಪರಿಕಲ್ಪನೆ ನಮ್ಮ ಆಳರಸರಿಗೆ, ವೇಮನವಾಡದ ಚಕ್ರವರ್ತಿಗಳಿಗೆ ಅಥವಾ ಇಮ್ಮಡಿ ಅರಿಕೇಸರಿಗೆ ಇರಲಿಲ್ಲ. ಬಟ್ ಹಾಕ್ಸಿದ್ರಷ್ಟೇ ಅವರು. ಯಾಕೆ ಜಿನವಲ್ಲಭ ಕನ್ನಡ, ಸಂಸ್ಕೃತ ಮತ್ತು ತೆಲುಗಿನಲ್ಲಿ ಶಾಸನವನ್ನು ಹಾಕಿಸ್ಬೇಕಾಯಿತು? ಅದು ಮತ್ತೆ ಮತ್ತೆ ಚರ್ಚೆ ಮಾಡಬೇಕು. ಅದರಲ್ಲಿ ಒಂದು ಆಳವಾದ ಭಾಷಾ ಸಾಮರಸ್ಯ ಇದೆ ಅಂತ ನನಗೆ ಅನಿಸ್ತದೆ. ಜೊತೆಗೆ ವಿಜಯನಗರ ಕಾಲಾವಧಿಯಲ್ಲಂತೂ ಕನ್ನಡ ಭಾಷೆ ಮತ್ತು ತೆಲುಗು ಭಾಷೆ ಸಮಾನವಾಗಿ ಪ್ಯಾರಲಲ್ ಆಗಿ ಕನ್ನಡದಲ್ಲಿ ನಡೀತಾ ಹೋಯಿತು. ಪ್ರೌಢದೇವರಾಯ ಕನ್ನಡದ ದೊರೆ, ಕೃಷ್ಣದೇವರಾಯ ತೆಲುಗಿನ ದೊರೆ. ಅದರ ಆಶ್ಚರ್ಯ ಅಂತಂದ್ರೆ ಕೃಷ್ಣದೇವರಾಯನ ನಾವು ಕನ್ನಡ ರಮಾರಮಣ ಅಂತ ಕರೆದ್ವಿ. ಕಲಬುರಗಿಯವರು ಅದು ಮಾತಾಡೇ ಸಂವಾದಕ್ಕೆ, ಸಂಘರ್ಷಕ್ಕೆ ಈಡಾದ. ಕನ್ನಡ ಅರಸರ ಕನ್ನಡ ಪ್ರಜ್ಞೆ ಅಂತ ಒಂದು ಪುಸ್ತಕವನ್ನು ಕಲಬುರಗಿಯವರು ಬರೆದರು. ಕನ್ನಡ ಅರಸರ ಕನ್ನಡ ಪ್ರಜ್ಞೆ ಗಂಗರ ಕಾಲದಲ್ಲಿ, ವಿಜಯನಗರ ಕಾಲದಲ್ಲಿ, ಶಾತವಾಹನರ ಕಾಲದಲ್ಲಿ ಹೆಂಗಾಯ್ತು, ತಮಿಳಿಗೆ ನಮ್ಮ ಕನ್ನಡ ಅರಸರು ಎಷ್ಟು ಮಹತ್ವ ಕೊಟ್ಟರು, ತೆಲುಗಿಗೆ ಎಷ್ಟು ಕೊಟ್ಟರು, ಮತ್ತೆ ಸಂಸ್ಕೃತಕ್ಕೆ ಎಷ್ಟು ಕೊಟ್ಟರು ಅಂತ ಭಿನ್ನವಾದ ಆಲೋಚನೆಗಳನ್ನ ಡಾಕ್ಟರ್ ಕಲಬುರ್ಗಿ ಅವರು ಬರೆದರು. ವಿಜಯನಗರ ಕಾಲಾವಧಿಯಲ್ಲಿ ಬಂದಂತ ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ ಮತ್ತು ಕೃಷ್ಣದೇವರಾಯ ಬರೆದ ಆಮುಕ್ತಮಾಲ್ಯದ, ಇವೆರಡು ಒಟ್ಟೊಟ್ಟಿಗೆ ಇಟ್ಕೊಂಡು ನೋಡಿದರೆ ಕನ್ನಡ ಮತ್ತು ತೆಲುಗಿನ ಬೇರೆ ಬೇರೆ ಅಂತರಗಳು ನಮಗೆ ಗೊತ್ತಾಗ್ತದೆ ಅಂತೇಳಿ ನನಗೆ ಅನಿಸ್ತದೆ. ತೆಲುಗು ಕವಿಗಳು ಯಾವತ್ತೂ ಕೂಡ ಕನ್ನಡಿಗರಿಗೆ ಋಣಿಯಾಗಿದ್ದಾರೆ, ಕನ್ನಡ ಕವಿಗಳು ತೆಲುಗು ಕವಿಗಳಿಗೆ ಋಣಿಯಾಗಿದ್ದಾರೆ. ನನ್ನಯ್ಯ ಒಂದು ಭಾಷ್ಯ ಬರೀತಾನೆ. ನನ್ನಯ್ಯ ಪಂಪನ ಮೇಲೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದ ಮಹಾಕವಿ ನನ್ನಯ್ಯ ಅಂತಂದ್ರೆ, ಅವನು ಆ ಕಾಲದಲ್ಲಿ ಒಂದು ಕಂದ ಪದ್ಯ ಬರೆದು ಕನ್ನಡದ ಮೇಲೆ ಪ್ರೀತಿ ತೋರಿಸಿ ಎಲ್ಲ ಕವಿಗಳ ಕೆಂಗಣ್ಣಿಗೆ ಗುರಿಯಾದ. ಎಲ್ಲ ಕವಿಗಳು ಅವನನ್ನು ಮುತ್ತಿಕೊಂಡ್ರು. ಅವನು ಹೇಳ್ತಾನೆ, ಪ್ರೌಢ ಪರಕಿಂಪ ಸಂಸ್ಕೃತ ಭಾಷೆಯಂಡ್ರು, పలుకు నుడికార ఆంధ్ర భాషయండ్రు, ఎవ్వరేమనండ్రు నాకేమి కొరత, నా కవిత్వంబు నిజము ಕರ್ನಾಟಕ ಭಾಷಾ ಅಂತ ಕರೀತಾರೆ. ಯಾರೇನಾರು ಅಂದ್ಕೊಳ್ಳಿ, ಆದರೆ ನನ್ನ ಭಾಷೆ, ನನ್ನ ಎದೆಯ ಭಾಷೆ, ನನ್ನ ನೆಲದ ಭಾಷೆ ಕನ್ನಡ ಅಂತೇಳಿ ತೆಲುಗಿನಲ್ಲಿ ಕಾವ್ಯವನ್ನು ಬರೀತಾರೆ ನನ್ನಯ್ಯ.
ಬಹಳ ಮುಖ್ಯವಾದಂಥ ಸಂಗತಿ ಅದು. ಅವ್ರು ಕೊನೆಗೆ ಬಳಸೋ ಪದ ಇದೆಯಲ್ಲ, ಮೋಸ್ಟ್ ಇಂಪಾರ್ಟೆಂಟ್, ಬಹಳ ಅದ್ಭುತವಾದ ಪದ ಬಳಸ್ತಾರೆ. ನಾ ಕವಿತ್ವವು ನಿಜವೂ ಕರ್ನಾಟಕ ಭಾಷಾ ಅಂತ. ನಿಜವಾಗಿಯೂ ನನ್ನ ಕವಿತೆಯ ಭಾಷೆ ಕನ್ನಡ ಅಂತೇಳಿ ಬರೆದಿದ್ದು ತೆಲುಗಿನಲ್ಲಿ. ಹಾಗಾಗಿ ನನ್ನಯ ಮತ್ತು ಪಂಪನ ನಡುವಿನ ಆ ಆತ್ಮೀಯ ಭಾವ, ಸಾಹಿತ್ಯದ ನಂಟು, ಪಂಪ ಆತನ ಮೇಲೆ ಬೀರಿದ ಬಹಳ ದೊಡ್ಡ ಭಾಷಿಕ ನೆಲೆಗಳನ್ನು ನಾವು ಮುಖ್ಯವಾಗಿ ಗುರುತಿಸಬೇಕು. ಇವತ್ತು ನಾವು ಬಯಲಾಟ ಅಕಾಡೆಮಿಯ ಆಶ್ರಯದಲ್ಲಿ ಮಾತಾಡ್ತಾ ಇದ್ದೀವಿ. ನನ್ನ ಕೇಳಿದರೆ ಲಕ್ಕಣ ದಂಡೇಶನ ಶಿವತತ್ವ ಚಿಂತಾಮಣಿ ವಂಡರ್ಫುಲ್ ರಂಗಪಠ್ಯ. ರಂಗಪಠ್ಯ ನಾವು ವಿಭಿನ್ನವಾಗಿ ಒಂದು ರಂಗಪಠ್ಯವನ್ನಾಗಿ ಶಿವತತ್ವ ಚಿಂತಾಮಣಿಯನ್ನ ಬೇರೆ ರೀತಿಯಲ್ಲಿ ನಾವು ಓದ್ಕೋಬೇಕು. ಅದು ಕಾವ್ಯ ಅಲ್ಲ, ಶರಣರ ಚರಿತ್ರೆ ಅಲ್ಲ, ಪ್ರೌಢದೇವರಾಯನ ಕಾಲದ ಚಾರಿತ್ರಿಕ ಅಂಶಗಳಿರುವ ಒಂದು ರಂಗಪಠ್ಯ. ಒಂದು ಗುಡ್ಡವೇ ಪ್ರಸಂಗ ಅಂತ ಬರುತ್ತೆ. ಗುಡ್ಡವೇ ಪ್ರಸಂಗವನ್ನ ಜೈನ ಮತ್ತು ಶೈವ ಸಂಘರ್ಷಕ್ಕೆ ಇಟ್ಟುಕೊಂಡು ಒಂದು ಸಂವಾದ ರೂಪಿ ಪಠ್ಯ ಮಾಡಿದಂಥ ಅದ್ಭುತವಾದ ರಂಗಪಠ್ಯ ಆಗಲಿಕ್ಕೆ ಸಾಧ್ಯ ಇದೆ. ಕಲಾಪ್ರೇಮಿಯಾದಂಥ ಕೃಷ್ಣದೇವರಾಯನ ಕಾಲದಲ್ಲಿ ಅಷ್ಟದಿಗ್ಗಜರು ಆ ಬಗೆಯ ಅನೇಕ ಪ್ರಯೋಗಗಳನ್ನು ಮಾಡಿದ್ರು ಅನ್ನೋದು ಅತ್ಯಂತ ಮುಖ್ಯವಾದಂಥ ಸಂಗತಿ. ಸರ್ವಜ್ಞ ಮತ್ತು ವೇಮನರ ಬಗ್ಗೆ ನಿಮಗೆಲ್ಲ ಬಹಳ ಜನಪ್ರಿಯ ಇಬ್ಬರು ಕವಿಗಳು. ಸರ್ವಜ್ಞನ ಮೇಲೆ ವೇಮನ, ವೇಮನನ ಮೇಲೆ ಸರ್ವಜ್ಞನ ಗಾಢವಾದ ಪ್ರಭಾವ. ಆ ದೇಸಿ ತ್ರಿಪದಿ, ದೇಶದಲ್ಲಿ ಮತ್ತು ಅಂಶ ತ್ರಿಪದಿಯನ್ನು ಬಿಟ್ಟು ಇಬ್ಬರು ಮಾತ್ರಾ ತ್ರಿಪದಿಯನ್ನು ಬಳಸ್ತಾರೆ. ಮಾತ್ರಾ ತ್ರಿಪದಿಯ ಮೂಲಕ ಅವ್ರು ಮಾಡಿದಂಥ ಕನ್ನಡ ಮತ್ತು ತೆಲುಗಿನ ಭಾಷಾ ಬಾಂಧವ್ಯವನ್ನು ಬಹಳ ಮುಖ್ಯವಾಗಿ ಗುರುತಿಸಬೇಕು. ಅದೇ ವಿಜಯನಗರ ಕಾಲಘಟ್ಟದಲ್ಲಿ ಪುರಂದರದಾಸರು ಮತ್ತು ಅನ್ನಮಯ್ಯ, ಅನ್ನಮಾಚಾರ್ಯರ ಇಬ್ಬರು ಸಂಗೀತಕ್ಕೆ ಕೊಟ್ಟಂಥ ಕನ್ನಡ ಮತ್ತು ತೆಲುಗಿನ ಸಾಮರಸ್ಯ ಭಾವವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನೆಬೇಕು. ನನ್ನ ಸಮಯ ಇಲ್ಲ ಅನ್ನೋ ಕಾರಣಕ್ಕೆ ಡೀಪ್ ಹೋಗ್ತಾ ಇಲ್ಲ, ಸುಮ್ಮನೆ ಜಸ್ಟ್ ಕೆಲವು ಮಾತುಗಳನ್ನು ಹೇಳಿ ನಾನು ಮುಂದಕ್ಕೆ ಹೋಗ್ತಾ ಇದ್ದೀನಿ. ಬಹಳ ಒಂದು ರೋಮಾಂಚಕಾರಿ ಸಂಗತಿ ಅಂತ ಏನು ಅಂದ್ರೆ, 12ನೇ ಶತಮಾನದಲ್ಲಿ ನಮ್ಮ ಕಲ್ಯಾಣದಲ್ಲಿ ಒಂದು ಶರಣ ಚಳುವಳಿ ಆಯಿತು. ಆ ಶರಣ ಚಳುವಳಿಯ ಪ್ರಭಾವ ನಮಗಿಂತ ಹೆಚ್ಚು ಆಂಧ್ರದಲ್ಲೇ ಆಗಿದೆ. ಶ್ರೀಶೈಲ ಅದರ ಬಹಳ ಮುಖ್ಯವಾದ ಸೆಂಟರ್. ಶ್ರೀಶೈಲದಲ್ಲಿ ಅಷ್ಟಮಠಗಳು ಅಂತಿವೆ. ಆ ಅಷ್ಟಮಠಗಳು 12ನೇ ಶತಮಾನದಲ್ಲಿ ಸ್ಥಾಪನೆ ಆಯಿತು. ಇವತ್ತು ನೀವು ಶ್ರೀಶೈಲಕ್ಕೆ ಹೋಗಿ ಅಲ್ಲಿ ನೋಡಿದ್ರೆ ಎಲ್ಲ ಕನ್ನಡ ಶಾಸನಗಳೇ ಇದೆ. 8 ಮಠಗಳಲ್ಲಿ ಬಹುಶಃ ಅದು ವೈದಿಕಕ್ಕೆ ಪರ್ಯಾಯವಾಗಿ ಶೈವ ಮಠಗಳು ಹುಟ್ಟಿಕೊಂಡಂಥ ಕಾಲಘಟ್ಟ.
ಎಲ್ಲ ಮಠಗಳು, ಗೋಳಿಕಿ ಮಠ ಅಂತ ಒಂದು ಮಠ ಇದೆ. ನಾವೆಲ್ಲರೂ ಹೋದ್ರೆ ಬಹುಶಃ ಅದು ಈಗ ಬಹಳ ಶಿಥಿಲಾವಸ್ಥೆಯಲ್ಲಿ ಇದೆ. ನಾನು 17 ದಿನ ಶ್ರೀಶೈಲ ಓಡಾಡಿದೆ. ಶ್ರೀಶೈಲ ಶಾಸನಗಳ ಮೇಲೆ ಸಮೀಕ್ಷೆ ಮಾಡುವಾಗ ಅದು ಎಲ್ಲಿ ನೋಡಿದ್ರು ಕನ್ನಡ ಶಾಸನಗಳೇ. ಇವತ್ತು ಅವೆಲ್ಲ ಶಿಥಿಲಗೊಂಡಿದೆ. ಡಾಕ್ಟರ್ ಅನಿಲ್ ಕುಮಾರ್ ಅನ್ನುವಂಥವ್ರು ಸಂಪಾದನೆ ಮಾಡಿದ್ದಾರೆ. ಪರಬ್ರಹ್ಮ ಶಾಸ್ತ್ರಿ ಅಂತ ಹೇಳಿ ಹೈದರಾಬಾದಿನ ಬಹಳ ದೊಡ್ಡ ಸ್ಕಾಲರ್, ಕನ್ನಡ ಮತ್ತು ತೆಲುಗು ಶಾಸನಗಳನ್ನು ಓದುವ ಏಕೈಕ ಸ್ಕಾಲರ್ ಪರಬ್ರಹ್ಮ ಶಾಸ್ತ್ರಿಗಳು ತೀರ್ಕೊಂಡ್ರು ಅವರು ಒಂದು 5 ವರ್ಷದ ಕೆಳಗಡೆ. ಡಾಕ್ಟರ್ ಕಲಬುರ್ಗಿ ಅವರು ನನ್ನನ್ನು ಕಳಿಸಿ ಅವರನ್ನು ಭೇಟಿ ಮಾಡಕ್ಕೆ ಹೇಳಿದ್ರು. ಭೇಟಿ ಮಾಡಿ ಅವರು 4 ತಾಸುಗಳ ಕಾಲ ಕನ್ನಡ ಮತ್ತು ತೆಲುಗು ಮೂಲ ದ್ರಾವಿಡ ಭಾಷೆಯಿಂದ ಹೇಗೆ ಸ್ಫೋಟಗೊಂಡು ಲಿಪಿಯಲ್ಲಿ ಭಾಷೆಯಲ್ಲಿ ಬದಲಾಯಿತು ಅನ್ನೋದು ಒಂದು ವಿಸ್ತಾರವಾದ ಸಂವಾದವನ್ನು ಅವರು ಮಾಡಿದರು. ಬಹಳ ಆಶ್ಚರ್ಯ ಮತ್ತು ವಿಶೇಷ ಏನು ಅಂತಂದ್ರೆ, ನಾನೇನು ಹೇಳ್ತಾ ಇದ್ದೆ, ಕಲ್ಯಾಣದಲ್ಲಿ ಚಳುವಳಿಯಾಗಿ ಕರ್ನಾಟಕಕ್ಕಿಂತ ಹೆಚ್ಚು ನಮ್ಮ ಕನ್ನಡ ಭಾಷೆ, ನಮ್ಮ ಕನ್ನಡ ಶರಣರ ಜೀವನ ಹೆಚ್ಚು ಪ್ರಭಾವಿಸಿದ್ದು ತೆಲುಗಿನಲ್ಲಿ. ಅಲ್ಲಿ ಒಂದು ಆರಾಧ್ಯ ಪರಂಪರೆ ಅಂತ ಬರುತ್ತೆ ಶ್ರೀಶೈಲದಲ್ಲಿ. ಆ ಆರಾಧ್ಯ ಪರಂಪರೆಯಲ್ಲಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಮೊದಲ ಕವಿ. ತೆಲುಗಿನಲ್ಲಿ ಶಿವಯುಗ ಕಾಲ ಅಂತ ಬರ್ತದೆ, ಶಿವಕವಿಗಳ ಕಾಲ ಅಂತ. ಆ ಶಿವ ಕವಿಗಳ ಕಾಲದಲ್ಲಿ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ಶಿವತತ್ವ ಸಾರವನ್ನು ಬರೀತಾರೆ. ಶಿವತತ್ವ ಸಾರದಲ್ಲಿ ಮೊಟ್ಟ ಮೊದಲ ಬಾರಿ ಬಸವಣ್ಣ ವಿಷ ಕುಡಿದು ಸತ್ತ ಅಂತ ಬರೀತಾರೆ. ಬಸವಣ್ಣ ವಿಷ ಕುಡಿದು ಸತ್ತ, ಬಸವಂಡು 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 ನಿಜಂಬು ವಿಷಮುತ್ರಾಗಿ ಬದುಕೆನೋ ರುದ್ರ ಅಂತ ಸೀಸಪದ್ಯ. ವಿಷವನ್ನು ಕುಡಿದು ಬಸವಣ್ಣ ಬದುಕಿದ ಅನ್ನೋದಂಥ ಘಟನೆಯನ್ನ ಚಾರಿತ್ರಿಕವಾಗಿ ನಾವು ಆಲೋಚನೆ ಮಾಡಬೇಕು. ನಮ್ಮ ಕನ್ನಡದಲ್ಲಿ ಹರಿಹರ ಬರೀಲಿಲ್ಲ, ಬಸವಣ್ಣನವರ ಸಮಕಾಲೀನ ಕವಿಗಳು ಆ ಬಗ್ಗೆ ಮಾತಾಡಲಿಲ್ಲ. ಆದರೆ ಮೊದಲ ಬಾರಿಗೆ ಮಲ್ಲಿಕಾರ್ಜುನ ಪಂಡಿತಾರಾಧ್ಯ ತನ್ನ ಶಿವತತ್ವ ಸಾರದಲ್ಲಿ ಅದನ್ನು ಬರೀತಾರೆ. ಅಂದ್ರೆ ನಾವು ಬಸವಣ್ಣನವರ ವಿಚಾರದಲ್ಲಿ ಅವರ ಅಂತ್ಯದ ಬಗ್ಗೆ ಏನೇನೋ ಕಲ್ಪನೆಗಳಿದೆ, ಆಧಾರಗಳಿಲ್ಲ. ಆದರೆ ಈ ಬಗೆಯ ಆಧಾರಗಳು ತೆಲುಗಿನಲ್ಲಿ ಸಿಗ್ತವೆ. ಅಷ್ಟೇ ಅಲ್ಲ, ಆತನ ಶಿಷ್ಯ ಪಾಲ್ಕುರ್ಕಿ ಸೋಮನಾಥ, ಪಾಲ್ಕುರ್ಕಿ ಸೋಮನಾಥ ಪದ್ಯ ಬಸವ ಪುರಾಣವನ್ನು ಬರೀತಾರೆ. 9 ಜನ ತೆಲುಗು ಕವಿಗಳು ಬಸವ ಪುರಾಣವನ್ನು ಬರೀತಾರೆ. ತಿರುಪತಿ ವೆಂಕಟೇಶ್ವರ ವಿಶ್ವವಿದ್ಯಾಲಯದ ಹಸ್ತಪ್ರತಿಶಾಸ್ತ್ರ ವಿಭಾಗದಲ್ಲಿ 9 ಕಾವ್ಯಗಳಿದೆ. ಅದರ ಸಾರಾಂಶ ಮಾತ್ರ ನಾನು ಒಂದು ಪುಸ್ತಕ ಮಾಡಿದೆ, ತೆಲುಗು ಸಾಹಿತ್ಯದಲ್ಲಿ ಬಸವಣ್ಣ ಅಂತೇಳಿ. ಡಾಕ್ಟರ್ ಕಲಬುರ್ಗಿಯವರೇ ಮುಂದೆ ಕುಂದಿರಿಸಿ ಅದನ್ನು ಅನುವಾದ ಮಾಡಿಸಿದರು. ನಾನು ಬಹಳ ವಂಡರ್ಫುಲ್ ಆದಂಥ ಚರಿತ್ರೆಯನ್ನು 9 ಜನ ತೆಲುಗು ಕವಿಗಳು ಬಸವಣ್ಣನವರ ಚರಿತ್ರೆಯನ್ನು ಬರೆದರು. ಅದರಲ್ಲಿ ಬರೆಯುವಾಗ ವಿಶೇಷ ಏನು ಅಂತಂದ್ರೆ ಕನ್ನಡ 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 ಮಾತಾಡ್ತಾರೆ, ಬರೆದಿದ್ದು ತೆಲುಗಿನಲ್ಲಿ. ಈ ಥರದ ಮಧ್ಯಕಾಲೀನ ತೆಲುಗು ಮತ್ತು ಮಧ್ಯಕಾಲೀನ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ಕನ್ನಡ ಮತ್ತು ತೆಲುಗಿನ ನಂಟು ಬಹಳ ಇದೆ ಅನ್ನೋದನ್ನು ಬಹಳ ಮುಖ್ಯವಾಗಿ ಗಮನಿಸಬೇಕು ಅನ್ನೋದು. ಹಾಗಾಗಿ ಶರಣರ ಪ್ರಭಾವ ತುಂಬ ಗಾಢವಾಗಿದೆ ಅಂತ ಹೇಳುವಷ್ಟೊತ್ತಿಗೆ ತೆಲುಗಿನಲ್ಲಿ 9 ಜನರ ಕೊಡುಗೆ ಏನು ಭಾಷಾ ಸಾಮರಸ್ಯ. ಪ್ರಭುಲಿಂಗಲೀಲೆಯನ್ನು ಅಲ್ಲಿ ಬರೆದು ಕನ್ನಡದ ಅನುವಾದ ಕಾಲ ಆರಂಭ ಆಗಿದ್ದೇ ಭೀಮಕವಿಯ ಸಂದರ್ಭದಲ್ಲಿ. ಪಾಲ್ಕುರಿಕೆ ಸೋಮನಾಥನ ಬಸವ ಪುರಾಣವನ್ನು ನಮ್ಮ ಕನ್ನಡದ ಭೀಮಕವಿ ಯಥಾವತ್ ಅನುವಾದವನ್ನು ಮಾಡ್ತಾರೆ. ಅಂದರೆ ಈ ಭಾಷಾ ಸಾಮರಸ್ಯ ಅನ್ನುವಂಥದ್ದೇನಿದೆ ಅಥವಾ ಭಾಷಾ ಬಾಂಧವ್ಯ ಅನ್ನೋದು ಪ್ರಾಚೀನ ಕಾಲದಿಂದ ಆಧುನಿಕ ಕಾಲಘಟ್ಟದವರೆಗೂ ಕೂಡ ಅದು ಅವ್ಯಾಹತವಾಗಿ ಬೆಳ್ಕೊಂಡು ಬಂದಿದೆ ಅನ್ನೋದನ್ನು ಮುಖ್ಯವಾಗಿ ಗಮನಿಸಬೇಕು. ಆಮೇಲೆ ಪಿಡುಪರ್ತಿ ಕವಿಗಳು ಅಂತ ಬರ್ತಾರೆ ತೆಲುಗಿನಲ್ಲಿ. ಅವರೆಲ್ಲರೂ ಕನ್ನಡದ ಕವಿಗಳ ಪ್ರಭಾವದಿಂದ ಬರೆದಂಥವ್ರೆ ಪಿಡುಪರ್ತಿಯ ಕವಿಗಳು. ಅವರು 16ನೇ ಶತಮಾನದಲ್ಲಿ ಬರ್ತಾರೆ. ಕೆರೆಯ ಪದ್ಮರಸನ ದೀಕ್ಷಾಬೋಧವನ್ನು ತೆಲುಗಿಗೆ ಪಿಡುಪರ್ತಿ ಸೋಮನ ಅನುವಾದ ಮಾಡ್ತಾರೆ. ಅಂದರೆ ಸಾಹಿತ್ಯ ಸಾಂಸ್ಕೃತಿಕವಾಗಿ, ಭಾಷಿಕವಾಗಿ ಅವರು ಬೇರೆ ಬೇರೆ ಬಗೆಯಲ್ಲಿ ಕನ್ನಡ ಮತ್ತು ತೆಲುಗನ್ನು ಬೆಸೀತಾ ಹೋದ್ರು ಅನ್ನೋದು ಮುಖ್ಯವಾಗಿ ಗಮನಿಸಬೇಕು. ಅಷ್ಟೇ ಅಲ್ಲ, ಸಮಗ್ರ ಆಂಧ್ರ ಪ್ರದೇಶವನ್ನು ಆಳಿದವರಲ್ಲಿ ವೆಂಗಿಯ ಚಾಲುಕ್ಯರು, ವಿಜಯನಗರದ ಅರಸರು, ಅವರು ಕೊಟ್ಟಂಥ ಕೊಡುಗೆ ಬಹಳ ದೊಡ್ಡದು. ಆಧುನಿಕ ಕಾಲಘಟ್ಟದಲ್ಲಿ ಕೂಡ ನಮ್ಮ ಬಳ್ಳಾರಿಯನ್ನು ನವನಿರ್ಮಾಣ ಮಾಡಿದ ಅಂಡೆ ಹನುಮಪ್ಪ ನಾಯಕ, ಅಂಡೆ ಅರಸರು ಅಂತ ಬರ್ತಾರೆ. ಬಳ್ಳಾರಿಯನ್ನು ಕಟ್ಟಿದ್ದ ಅವನೇ. ಬಹುತೇಕ ಜನರಿಗೆ ಈ ಕೋಟೆ ಕಟ್ಟಿದ್ದ ಬಗ್ಗೆ ಅಥವಾ ಬಳ್ಳಾರಿಯನ್ನು ಹೊಸದಾಗಿ ನಿರ್ಮಾಣ ಮಾಡಿದ ಬಗ್ಗೆ ಬಳ್ಳಾರಿಯವರು ಎಲ್ಲರೂ ಇಲ್ಲಿದ್ದಾರೆ. ಹವಂಬಾವಿ ಇದೆ. ಹವಂಬಾವಿಯನ್ನು ನಿರ್ಮಾಣ ಮಾಡಿದ್ದು ಅಂಡೆ ಹನುಮಪ್ಪ ನಾಯಕ. ನೀವು ಹವಂಬಾವಿಗೆ ಹೋಗಿ ಒಳಗಡೆ ಈ ಮಳೆಗಾಲದಲ್ಲಿ ನೀರು ತುಂಬಿರ್ತದೆ, ಬೇಸಿಗೆ ಕಾಲ ಹೋದ್ರೆ ಎರಡು ಶಾಸನ ಇದಾವೆ, ಕನ್ನಡ, ತೆಲುಗು. ನೀವು ಬಸವನಕುಂಟೆ ದಾಟಿ ಕೆಳಗೆ ಒಂದು ರೋಡ್ ಬರುತ್ತೆ, ಅಲ್ಲಿ ಹೋದರೆ ಕನ್ನಡ ಮತ್ತು ತೆಲುಗಿನ ಎರಡೂ ಶಾಸನ ಅಂಡೆ ಹನುಮಪ್ಪ ನಾಯಕ ಹಾಕಿಸ್ತಾನೆ. ಬಟ್ ದುರಂತ ಏನು ಅಂದರೆ, ಬಳ್ಳಾರಿ ನಗರವನ್ನು ಕಟ್ಟಿದವರು ಯಾರು ಅಂತ ನಮ್ಮ ಸ್ಥಳೀಯರಿಗೂ ಗೊತ್ತಿಲ್ಲ, ಬಹುತೇಕರಿಗೂ ಗೊತ್ತೇ ಇಲ್ಲ. ಆದರೆ ಅಂಡೆ ಅರಸರ ಕೊಡುಗೆ ಯಾಕೆ ನಾನು ಈ ಸಂದರ್ಭದಲ್ಲಿ ನೆನೆಸ್ಕೊಳ್ತಾ ಇದ್ದೀನಿ ಅಂದರೆ, ಆತ ಅನಂತಪುರವನ್ನು ಆಳಿದ, ಕರ್ನೂಲನ್ನು ಆಳಿದ ಮತ್ತು ಬಳ್ಳಾರಿಯನ್ನು ಆಳಿದ. 3 ನಗರಗಳನ್ನು ವ್ಯವಸ್ಥಿತವಾಗಿ ಕಟ್ಟಿದ್ದಷ್ಟೇ ಅಲ್ಲ, ತೆಲುಗರಿಗೂ ಕನ್ನಡಿಗರಿಗೂ ಯಾವತ್ತೂ ಜಗಳ ಬಾರದ ಹಾಗೆ ನೋಡ್ಕೊಂಡು, ಅದು ಬಹಳ ಮುಖ್ಯವಾದಂತಹ ಸಂಗತಿ. ಹಾಗಾಗಿ ಅಂಡೆ ಹನುಮಪ್ಪ ನಾಯಕನಿಗೆ ನಾವು ಅದ್ಭುತವಾದಂಥ ಬೆಲೆ ಮತ್ತು ಅದರ ಬಗ್ಗೆ ಮತ್ತಷ್ಟು ಮತ್ತಷ್ಟು ರಿಸರ್ಚ್ಗಳನ್ನು ಮಾಡಿದರೆ ಮತ್ತೆ ಭಾಷೆಯ ಬೇರೆ ಬೇರೆ ಆಯಾಮಗಳು ನಮಗೆ ದಕ್ತವೆ ಅಂತೇಳಿ ನಾನು ಭಾವಿಸ್ತೇನೆ. ಹಾಗೆ ಇಂದಿಗೂ ನಾನು ಕೊನೆಗೆ ಬಂದ್ಬಿಡ್ತೇನೆ, ಆ ಸಮಯ ತುಂಬಾ ಇದಿದೆ, ಮುಂದೆ ಎರಡು ಪ್ರದರ್ಶನಗಳು ನಾವು ನೋಡ್ಲಿಕ್ಕಿದೆ. ಇವತ್ತಿಗೂ ನಮಗೊಂದು ಆತಂಕ ಇದೆ. ಕರ್ನಾಟಕ ಏಕೀಕರಣ ಸಂದರ್ಭದಲ್ಲಿ ಕರ್ನಾಟಕದಿಂದ ಹೊರಗುಳಿದ ಆದೋನಿ, ಆಲೂರು, ರಾಯದುರ್ಗ, ಕಲ್ಯಾಣದುರ್ಗ ಈ 4 ತಾಲೂಕುಗಳು ಇವತ್ತು ಕನ್ನಡವನ್ನು ಉಸಿರಾಡ್ತಾ ಇದ್ದಾವೆ. ಆದವಾನಿಯ ಕಲ್ಲುಮಠ ಕನ್ನಡದ ಶೂನ್ಯ ಸಂಪಾದನೆಯಿಂದ ಮೊಟ್ಟ ಮೊದಲು ಪ್ರಿಂಟ್ ಹಾಕಿದ ಮಠ. ಅದು ಬಹುತೇಕ ಕನ್ನಡಿಗರಿಗೆ ಗೊತ್ತಿಲ್ಲ. 1943ರಲ್ಲಿ ಕಲ್ಲುಮಠದ ಪ್ರಭುದೇವರು ಆದೋನಿ, ಇವತ್ತು ಬಹಳ ವ್ಯವಸ್ಥಿತವಾದ ಮಠ ಇದೆ ಆದೋನಿಯಲ್ಲಿ, ಶೂನ್ಯ ಸಂಪಾದನೆಯನ್ನ ಪ್ರಿಂಟ್ ಮಾಡಿಸಿ ಉಚಿತವಾಗಿ ಗುಲ್ಬರ್ಗದವರೆಗೆ ಹಂಚುತ್ತಾರೆ ಸ್ವಾಮಿಗಳು. ಶೂನ್ಯ ಸಂಪಾದನೆಯ ಚರ್ಚೆ ಬೇರೆ, ಅದು ಉಪಯುಕ್ತವೋ ಅನುಪಯುಕ್ತವೋ ಅದು ಮುಖ್ಯ ಅಲ್ಲ. ಆದರೆ ಒಂದು ಕನ್ನಡವನ್ನು ಉಳಿಸ್ಲಿಕ್ಕೆ ಆದೋನಿ ಪಟ್ಟಣ, ಆಲೂರು ಪಟ್ಟಣ, ರಾಯದುರ್ಗ, ಕಲ್ಯಾಣದುರ್ಗದ ಕನ್ನಡಿಗರು ಬಹಳ ದೊಡ್ಡ ಕೆಲಸವನ್ನ ಮಾಡಿದ್ದಾರೆ. ಇವತ್ತಿಗೂ ಆ 4 ತಾಲೂಕುಗಳು ಒಳಗುಳಿದಿದೆಯಲ್ಲ, ಅದು ಜೀವ ಇರುವವರೆಗೂ, ಕನ್ನಡದ ನೆಲ ಇರುವವರೆಗೂ ಒಂದು ದೊಡ್ಡ ಬೇಜಾರಿನ ಸಂಗತಿ. ಇವತ್ತಿಗೂ ಆದೋನಿ ಜನ ಕನ್ನಡವನ್ನು ಬಿಟ್ಟಿಲ್ಲ. ಎಲೆ ಮಲ್ಲೇಶಪ್ಪ ಹೈಸ್ಕೂಲ್ ಅಂತಿದೆ, ಅವರು ಬರೆದಿದ್ದಾರೆ. ಅದ್ರ ಮೇಲೆ ಎಷ್ಟು ದಾಳಿ ಆಗಿದೆ ಅಂದ್ರೆ, ನೀವು ತೆಗೆದಿ ತೆಲುಗಿನಲ್ಲಿ ಬೋರ್ಡ್ ಹಾಕ್ರಿ ಅಂತ, ಎಲೆ ಮಲ್ಲೇಶಪ್ಪ ಕನ್ನಡ ಹೈಸ್ಕೂಲ್ ಆದವಾನಿ ದೊಡ್ಡ ಬೋರ್ಡ್ ಹಾಕ್ಸಿದ್ದಾರೆ ಅವರು. ಅಷ್ಟೇ ಅಲ್ಲ, ಹೈದರಾಬಾದ್ ನಿಜಾಮರ ಕಾಲದಲ್ಲಿ ಆದೋನಿ ಪಟ್ಟಣದಲ್ಲಿ 9 ಬಾವಿಯನ್ನ ಕಟ್ಟಿಸಿದ ನಿಜಾಮ ಕನ್ನಡದಲ್ಲಿ ಶಾಸನ ಹಾಕ್ತ, ಉರ್ದುವಿನಲ್ಲಿ ಶಾಸನ ಹಾಕ್ತ. ಅಂದ್ರೆ ಈ ಗಡಿಭಾಗದಲ್ಲಿ, ಈ ದ್ವಿಭಾಷಾ ಪರಿಸರದಲ್ಲಿ ಕನ್ನಡ ದ್ವೀಪಗಳು ಅಂತ ನಾವು ಕರಿತೀವಿ. ಅದು ರಾಯದುರ್ಗ ಇರಲಿ, ರಾಯದುರ್ಗದಲ್ಲಿ 9 ಅತ್ಯುತ್ತಮವಾದಂತಹ ಕನ್ನಡ ಶಾಸನಗಳು ಸಿಗ್ತವೆ. ರೊದ್ದಂ ಶ್ರೀನಿವಾಸರಾಯರು ಅಲ್ಲಿಂದ ಬಂದರು. ಪ್ರಜಾವಾಣಿ ಗ್ರೂಪಿನ ಮಾಲೀಕರು ರಾಯದುರ್ಗ. ಅಂದ್ರೆ ಕನ್ನಡಕ್ಕೆ ಅವರು ಎಷ್ಟು ಬಹಳ ಜನ ಗೊತ್ತಿಲ್ಲ, ಪ್ರಜಾವಾಣಿ ಗ್ರೂಪಿನ ಮಾಲೀಕರೇ ನಮ್ಮ ರಾಯದುರ್ಗದವರು. ಕಲ್ಯಾಣದುರ್ಗದಲ್ಲಿ ಕಲ್ಯಾಣ ಚಾಲುಕ್ಯನ ಅದ್ಭುತವಾದಂಥ ಶಿಲ್ಪಕಲೆಗಳಿದೆ, ಬೆಟ್ಟಗಳಿದೆ. ಅಂದ್ರೆ ನಾವು ಕರ್ನಾಟಕ ಇತಿಹಾಸವನ್ನು ಕಟ್ಟುವಾಗ, ಇವತ್ತು ನೀವು ಕರ್ನಾಟಕದ ಇತಿಹಾಸದ ಪುಸ್ತಕ ತೆಗೆದ್ರೆ ಆದೋನಿ ಇಲ್ಲ, ಆಲೂರು ಇಲ್ಲ, ರಾಯದುರ್ಗ ಇಲ್ಲ, ಕಲ್ಯಾಣದುರ್ಗ ಇಲ್ಲ. How it is possible? ಕರ್ನಾಟಕದ ಇತಿಹಾಸವನ್ನು ಕಟ್ಟೋದಕ್ಕೆ ಸಮಗ್ರ ಕರ್ನಾಟಕ ಕನ್ನಡ ನಾಡಾಗಿದ್ದ ಒಂದು ಕಾಲದ ಕನ್ನಡ ನಾಡನ್ನ ನಾವು ಅದರೊಳಗೆ ತರಬೇಕಾಗಿತ್ತು ಅನ್ನುವಂಥದ್ದು ಕೂಡ ಒಂದು ಬೇಜಾರಿನ ಸಂಗತಿ. ಅಷ್ಟೇ ಅಲ್ಲ, ಕೊನೆಗೆ ನನ್ನ ಮಾತು 2 ನಿಮಿಷದಲ್ಲಿ ಮುಗಿಸ್ತೇನೆ. ಇಡೀ ಆಂಧ್ರ ಮತ್ತು ಕರ್ನಾಟಕ ಭಾಗದಲ್ಲಿ ಆರೂಢ ಪಂಥ, ನಾಥಪಂಥ, ಸಿದ್ಧಪಂಥ, ಸೂಫಿಗಳು 2 ಭಾಷೆಯಲ್ಲಿ ಬರೆದಿದೆ. ತುಂಗಭದ್ರಾ ನದಿ ತೀರದ ಗುಂಟ ಇರುವ, ಇಲ್ಲೇ ಪಕ್ಕದಲ್ಲಿರುವ ಒಳಗುಂದಿ ಸಾಯಿಬನ ತಾತ, ವಚನ ಚಂದ್ರಿಕೆ ಅಂತ ಬರೀತಾರೆ. ವಚನ ಚಂದ್ರಿಕೆ ಬಹಳ ಅದ್ಭುತವಾದ ಪುಸ್ತಕ. ಅರ್ಧ ತೆಲುಗು, ಅರ್ಧ ಕನ್ನಡ. ಅದರ ಅರ್ಥ ಏನಂದ್ರೆ, ಕನ್ನಡವನ್ನು ಮತ್ತು ತೆಲುಗನ್ನು ಉಸಿರಾಡುತ್ತಿರುವ ಕಾಲಘಟ್ಟ. ಕೌತಾಳಂ ಕಾದರ್ಲಿಂಗ ಎರಡೂ ಭಾಷೆಯಲ್ಲಿ ಬರ್ತದೆ. ಗುಡಿಕಲ್ಲು ಇಡೀ ಕರ್ನಾಟಕದ ತತ್ವಪದದ ಕೇಂದ್ರ, ಕರ್ನಾಟಕದ ಹೇಳ್ತಾ ಇದ್ದೀನಿ, ಇಡೀ ಕರ್ನಾಟಕದ ತತ್ವಪದದ ಕೇಂದ್ರ, ತತ್ವಪದ ಹುಟ್ಟಿದ್ದು ಎಲ್ಲರಿಗೆ ವರ್ಕ್ಶಾಪ್ ಗುಡಿಕಲ್ಲು. ಆದೋನಿ ಪಕ್ಕದಲ್ಲಿರುವಂಥ ಗುಡಿಕಲ್ಲು ಪರಂಪರೆ ಏನಿದೆ, ಅಲಿಪೀರ್ ಅವರ ಶಿಷ್ಯ ನಮ್ಮ ಅಂದ್ಯಾಳಿನ ಶಿವಪ್ಪ, ಶಿಲವೇರಿ ಶಿವಪ್ಪ ತಾತ, ಶಿಲವೇರಿ ಶಿವಪ್ಪ ತಾತ ಗುಡಿಕಲ್ಲಿನ ಅಲಿಪೀರ ಕರ್ನಾಟಕ ಮತ್ತು ತೆಲುಗು ನಾಡು ಕಂಡ ಅದ್ಭುತವಾದಂಥ ತತ್ವಪದಕಾರ. ಇಬ್ಬರು ಕೂಡ ಕನ್ನಡದಲ್ಲೂ ತೆಲುಗಿನಲ್ಲೂ ಪ್ರತಿ ವರ್ಷ ಒಂದು ಜಾತ್ರೆ ಉರುಸಾಗುತ್ತೆ. ಅಲ್ಲಿ ಶಿಲವೇರಿ ಶಿವಪ್ಪ ತಾತನ ತತ್ವಪದಗಳನ್ನ ಅಲಿಪೀರ್ ಮಠದಲ್ಲಿ, ಸೂಫಿ ಮಠದಲ್ಲಿ, ಎಮ್ಮಿಗ್ನೂರಿನ ಗುಡಿಕಲ್ಲಿನಲ್ಲಿ ಇಡೀ ಬೆಳತನ ಒಂದು 150 ತತ್ವಪದ ಗುಂಪುಗಳು ಬಂದಿರ್ತಾರೆ. 150 ತತ್ವಪದ ಗುಂಪುಗಳು, ಎಲ್ಲರಿಗೂ ಒಂದು ಪೆಟ್ಟಿಗೆ ತಬಲ. ಪ್ರತಿಯೊಬ್ಬರು ತೆಲುಗು ಹಾಡ್ತಾರೆ, ಕನ್ನಡ ಹಾಡ್ತಾರೆ. ಬೆಳತನ ತತ್ವಪದಗಳ ಸುಗ್ಗಿ, ತತ್ವಪದಗಳ ಹಬ್ಬ. ಅಂದ್ರೆ ಇವತ್ತಿಗೂ ಆ ಥರದ ಒಂದು ಭಾಷಾ ಸಾಮರಸ್ಯವನ್ನ ಇಟ್ಕೊಂಡು ಬಂದಿದ್ದು ಮುಖ್ಯ ಸಂಗತಿ ಅಂತ ಹೇಳಿ ನಾನು ಭಾವಿಸ್ತೇನೆ. ನನ್ನ ಬಯಲಾಟದ ಪರಂಪರೆ ಕೂಡ ಎರಡೂ ಭಾಗದಲ್ಲಿ ಬಹಳ ಗಾಢವಾಗಿದೆ. ಆಧುನಿಕ ಕಾಲಘಟ್ಟದಲ್ಲಿ ಆಧುನಿಕ ಲಕ್ಷ್ಮೀದೇವಿಯವರ ಕೊಡುಗೆ ಬಹಳ ದೊಡ್ಡದು, ಆಧುನಿಕ ವೀಣಾಮೋಹನ್ ಕೊಡುಗೆ ಬಹಳ ದೊಡ್ಡದು, ರಂಗಮ್ಮನ ಮಗಳು. ಆಮೇಲೆ ನಮ್ಮೂರಿನ ಎಳ್ಳಾವತಿ ಚಾಮುಂಡೇಶ್ವರಿ ಬಹಳ ದೊಡ್ಡ ಹೆಸರನ್ನು ಒಂದು ಕಾಲಘಟ್ಟದಲ್ಲಿ ಮಾಡಿದರು. ನಮ್ಮ ಪಂಪೈ ಸ್ವಾಮಿಯವರು ನಮ್ಮ ಆಂಧ್ರದವರು, ಒಂದುವಾಗಲಿ ಗ್ರಾಮದವರು. ನಾವು ಆಂಧ್ರ ಅಂತ ಕರೆಯುತ್ತಿರುವುದು ಏಕೀಕರಣದ ನಂತರ ಭಾಗದಲ್ಲಿ, ಅದರ ಪೂರ್ವದಲ್ಲಿ ಕನ್ನಡ ನಾಡನ್ನ, ಕನ್ನಡ ಭಾಷೆಯನ್ನ ಉಸಿರಾಡ್ತಿರುವ ನೆಲಗಳು ಇವತ್ತಿಗೂ ತುಂಬ ಗಟ್ಟಿಯಾಗಿ ಇದ್ದಾವೆ. ಜೋಳದರಾಶಿ ದೊಡ್ಡನಗೌಡರ ಹೆಸರು ನಮಗಿಂತ ಹೆಚ್ಚಾಗಿ ಆಂಧ್ರದ ಎಲ್ಲ ವಿಶ್ವವಿದ್ಯಾಲಯಗಳಿಗೆ ಗೊತ್ತಿತ್ತು. ಅವರ ನಾಟಕಗಳು, ಗುತ್ತಿ ಚಂದ್ರಶೇಖರ ರೆಡ್ಡಿ ಅವರ ಮನೆಗೆ ನಾನು ಹೈದರಾಬಾದ್ಗೆ ಹೋದೆ. ನಮ್ಮ ಅನೇಕ ಗೆಳೆಯರು ರಮೇಶ್ ಕಬ್ಬರಂದ್ರೆ ಅವರು, ನಾವು ಹರಿನಾಥ ಬಾಬು ಅವರು, ಗುತ್ತಿ ಚಂದ್ರಶೇಖರ ರೆಡ್ಡಿ ಅವರು ಹೈದರಾಬಾದಲ್ಲಿ ಮನೆ ಕಟ್ಟಿದ್ದಾರೆ. ಅವ್ರ ಮನೆ ಮುಂದೆ ಒಂದು ಸ್ಟ್ಯಾಚ್ಯೂ ಇದೆ. ನಮ್ಮ ಶಿವಲಿಂಗಪ್ಪನು ಹೋಗಿ ಬಂದಿರೋದು. ಅವ್ರ ಮನೆ ಮುಂದೆ ಒಂದು ಕೃಷ್ಣದೇವರಾಯನ ದೊಡ್ಡ ಸ್ಟ್ಯಾಚ್ಯೂ ಬಂದಿದೆ. ಅದರ ಖರ್ಚು ಒಂದು ಮನೆ ಆಗುತ್ತೆ, ಆ ಸ್ಟ್ಯಾಚ್ಯೂ ಖರ್ಚಿನ ಒಂದು ಸಣ್ಣ ಮನೆ ಆಗುತ್ತೆ. ಅಷ್ಟು ಖರ್ಚು ಮಾಡಿ ಕನ್ನಡ ಪ್ರೇಮದಿಂದ ಅವರು ಮನೆ ಮುಂದೆ ದೊಡ್ಡದು ಕೃಷ್ಣದೇವರಾಯನ ಸ್ಟ್ಯಾಚ್ಯೂ ಇಟ್ಕೊಂಡಿದ್ದಾರೆ. ಮನೆಗೆ ಹೋಗಿ ಅವರಿಗೆ ಸಂವಾದ ಮಾಡಿದ್ರೆ ಜೋಳದರಾಶಿ ದೊಡ್ಡನಗೌಡರು ಪಠ್ಯಗಳು, ರಂಗಪಠ್ಯಗಳು, ಪೊಟ್ಟಿ ಶ್ರೀರಾಮುಲು ಯೂನಿವರ್ಸಿಟಿ, SV ಅಂದರೆ ಶ್ರೀ ವೆಂಕಟೇಶ್ವರ ವಿಶ್ವವಿದ್ಯಾಲಯ, ಕೃಷ್ಣದೇವರಾಯ ವಿಶ್ವವಿದ್ಯಾಲಯ ಅನಂತಪುರ, ಎಲ್ಲ ಕಡೆ ರಂಗಪಠ್ಯಗಳಾಗಿ ಅವರನ್ನು ಅಲ್ಲಿ ಇಟ್ಟಿದ್ದಾರೆ. ಆದರೆ ಕರ್ನಾಟಕದ ಒಂದೇ ಒಂದು ವಿಶ್ವವಿದ್ಯಾಲಯದಲ್ಲಿ ಕೂಡ ಬಳ್ಳಾರಿ ರಾಘವರ ಬಗ್ಗೆ, ಜೋಳದರಾಶಿ ದೊಡ್ಡನಗೌಡರ ಬಗ್ಗೆ, ಆದೋನಿಯ ಉಳೇಬೀಡಿನ ರಂಗ ಪರಂಪರೆ ಬಗ್ಗೆ. ಉಳೇಬೀಡು, ಆಂಧ್ರದ ಆಲೂರು ತಾಲೂಕಿನ ಉಳೇಬೀಡು ಒಂದು ದೊಡ್ಡ ಬಯಲಾಟದ ಕೇಂದ್ರ. ಇವರು ಆದೋನಿ ಅಂತ ವೀಣಾ ಅವರು ಇಟ್ಕೊಂಡಿರ್ತಾರಲ್ಲ, ಅದೇ ಊರವರು. ವರಲಕ್ಷ್ಮಿ ಆದೋನಿ ಎಲ್ಲರೂ ಅಲ್ಲೇ ಊರವರು. ದೊಡ್ಡ ದೊಡ್ಡ ಸಿನಿಮಾ ನಟಿಯರಾದರು ಅವರು. ಅಂದರೆ ಅವರೆಲ್ಲ ತೆಲುಗು, ಕನ್ನಡವನ್ನು ಉಸಿರಾಡಿದರು, ಕನ್ನಡ ಭಾಷೆಯನ್ನು ಬೆಳೆಸಿದರು. ಹಾಗಾಗಿ ಈ ಬಗೆಯ ಕನ್ನಡ ಮತ್ತು ತೆಲುಗು ಭಾಷಾ ಸಂಬಂಧಗಳು ಬಹಳ ಆಳವಾಗಿ ಗಟ್ಟಿಯಾಗಿವೆ. ಮತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ತೆಲುಗು ಮತ್ತು ಕನ್ನಡ ಸಾಂಸ್ಕೃತಿಕ ಸಂಬಂಧಗಳನ್ನು ನೋಡಬೇಕಾಗ್ತದೆ ಅಂತ ಹೇಳಿ, ಸಮಯದ ಅಭಾವದಿಂದ ಸುಮ್ಮನೆ ಕೆಲವು ಪಾಯಿಂಟ್ಸ್ ಮಾತ್ರ ನಿಮ್ಮ ಎದುರಿಗೆ ಇಟ್ಟಿದ್ದೇನೆ. ಮತ್ತೆ ಮತ್ತೆ ಕರ್ನಾಟಕ ಮತ್ತು ಆಂಧ್ರದ ಗಡಿಭಾಗ ಸಮೃದ್ಧವಾಗಿ ಎರಡೂ ಭಾಷೆಯ ದ್ವಿಭಾಷಿಕ ಪರಿಸರವನ್ನು ಉಸಿರಾಡ್ತದೆ ಅಂತ ಹೇಳಿ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.